ಗೋವರ್ಧನ್ ಪರಿಸರ ಪ್ರೇಮಿ ಬೆಳ್ಳುಟಿ ಸಂತೋಷ್ ರವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರು ಭಾಗಿಯಾಗಿ ಬೆಳ್ಳುಟಿ ಸಂತೋಷ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವ ಅರ್ಪಿಸಿದರು ಇದಕ್ಕೂ ಮೊದಲು ಬೆಳ್ಳೂಟಿ ಗ್ರಾಮದ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ ಕಲ್ಯಾಣ ಮಂಟಪವನ್ನು ವೀಕ್ಷಣೆ ಮಾಡಿ ಕಲ್ಯಾಣ ಮಂಟಪದ ಅಭಿವೃದ್ಧಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು ನಂತರ ಮಾತನಾಡಿದ ಸಚಿವ ಎಂಸಿ ಸುಧಾಕರ್ ಅವರು ಸದಾ ಹಸನ್ಮುಖಿಯಾಗಿ ನಗು ನಗುತ್ತಾ ಇದ್ದಂತಹ ಬೆಳ್ಳುಟಿ ಸಂತೋಷ್ ಅವರು ನಮ್ಮನ್ನೆಲ್ಲ ಅಗಲಿ ಇಂದಿಗೆ ಒಂದು ವರ್ಷ ಕಳೆದಿದೆ ಸಂತೋಷ್ ಹಾಗೂ ನನ್ನ ಸ್ನೇಹ ಸಂಬಂಧ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದ್ದು ನನ್ನನ್ನು ಟೈಗರ್ ಎಂದು ಕರೆಯುತ್ತಿದ್ರು ಅದರಂತೆ ನಾನು ಸಹ ಅವರ ಜೊತೆ ತಮಾಷೆಯಾಗಿ ಮಾತನಾಡುತ್ತಿದ್ದೆ ಎಲ್ಲ ವಿಧಿಯಾಟ ಈ ಭೂಮಿಯ ಮೇಲೆ ಯಾರಿಗೆ ಎಷ್ಟು ಸಮಯವಿರುತ್ತೋ ಅಷ್ಟೇ ಸಮಯವಿರಲು ಸಾಧ್ಯ ಎಂದು ತಿಳಿಸಿದ್ರು ಇವತ್ತು ಗ್ರಾಮಗಳಿಗೆ ಮನೇಸರಿ ನಮಗೆಲ್ರಿಗೂ ಬಹಳ ಆತ್ಮೀಯವಾದಂತಹ ಒಂದು ಸ್ನೇಹವನ್ನು ಇಟ್ಕೊಂಡಿದ್ದಂತಹ ಸಂತೋಷ ಅವರು ಒಂದು ವರ್ಷ ಆಗಿದೆ ನಮ್ಮನ್ನೆಲ್ಲ ಆಗಲಿ ಒಂದು ವರ್ಷ ಆಗಿದೆ ನಮಗೆಲ್ಲರಿಗೂ ಬಹಳ ಆತ್ಮೀಯವಾಗಿದ್ರು ಬಹಳ ಮೌಳ ಸಕ್ರಿಯವಾಗಿ ಅವರು ಗ್ರಾಮದಲ್ಲಿ ಹಲವಾರು ವಿನೂತನವಾದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ನಿರಂತರವಾಗಿ ಏನಾದರೂ ಒಂದು ಹೊಸದನ್ನ ಮಾಡಬೇಕು ಅಂತಕ್ಕಂಥ ಒಂದು ಕಾತರತೆಯಿಂದ ಇದ್ದಂಥ ಒಬ್ಬ ಯುವಕ ಅವರು ನನಗೆ ಸುಮಾರು ಒಂದು ಹದಿನೈದು ವರ್ಷಗಳಿಗಿಂತ ಅಷ್ಟೇ ಈಗಲಾಗಿ ನನಗೆ ಪರಿಚಯ ಬೆಂಗಳೂರಿನ ಬ್ಯಾಟ್ರಾಯಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ಜೊತೆಯಲ್ಲಿ ಬಹಳಷ್ಟು ಸಕ್ರಿಯವಾಗಿ ಆ ಭಾಗದಲ್ಲೂ ಕೂಡ ರಾಜಕೀಯವಾಗಿ ಒಂದು ಯುವ ಕಾಂಗ್ರೆಸ್ಸು ಮತ್ತು ಇತರೆ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಅಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಉತ್ಸಾಹ ಯುಗ ಆದರೆ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ ನಮಗೆಲ್ಲ ನಿಜವಾಗ್ಲೂ ಆವತ್ತು ಒಂದು ವರ್ಷ ಅವ್ರಿಗೆ ಈ ಥರ ಆಯಿತು ಅಂತ ಹೇಳಿ ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನಮಗೆಲ್ಲಾದರೂ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ ಎರಡು ದಿವಸಗಳ ಮುಂಚೆ ನನಗೆ ಫೋನ್ ಮಾಡಿ ಇದೆಲ್ಲ ನೆನಪು ಹಾಗೆ ಯಾವಾಗಲೂ ನನ್ನ ಹತ್ರ ಬಂದರೆ ಟೈಗರ್ ಟೈಗರ್ ಅಂತ ನನಗೆ ಸಂಬೋಧನೆ ಮಾಡಿ ಮಾತಾಡ್ತಿದ್ದೀನಿ ನಾನು ಅದೇ ರೀತಿ ಅವ್ರಿಗೆ ತಮಾಷೆ ಮಾಡುವಂಥದ್ದು ಕಾಲಿಡಿಯುವಂಥದ್ದು ಇವೆಲ್ಲ ಮಾಡ್ತಾ ಇದ್ದೀನಿ ಆದರೆ ಇವತ್ತು ವಿಧಿ ನಿರ್ಣಯ ನಾವ್ಯಾರು ಅದನ್ನು ಈ ಒಂದು ಭೂಮಿ ಮೇಲೆ ಯಾರ್ಯಾರಿಗೆ ಏನೇನು ಸಮಯ ನಿಗದಿಯಾಗಿದೆ ಯಾರಿಗೆ ಎಷ್ಟು ದಿವಸ ಇಲ್ಲಿ ಈ ಭೂಮಿ ಮೇಲೆ ಋಣ ಇದೆ ಅಂತಕ್ಕಂಥದ್ದು ನಾವ್ಯಾರು ಅದ್ರ ಬಗ್ಗೆ ನಾವು ಯಾರು ನಮ್ಮದೇ ಆದಂಥ ಅದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ನಮ್ಗೆ ಯಾರಿಗೂ ಇಲ್ಲ ಅದು ಸೃಷ್ಟಿಯ ಒಂದು ಭಾಗ ಅದರಿಂದ ಇವತ್ತು ಅವರು ಅಗಲಿಕ್ಕೆ ನಾವೆಲ್ಲರೂ ಅವರ ಅನುಪಸ್ಥಿತಿಯನ್ನು ನಾವು ಅದನ್ನು ನಮಗೆ ಅದು ನಮ್ಮ ವಾಸ್ತು ವಸ್ತುಸ್ಥಿತಿಯನ್ನು ನಾವು ಹಚ್ಕೋಬೇಕಾಗಿದೆ ಇವತ್ತು ಒಂದು ವರ್ಷ ಆಗಿದೆ ಬಹಳ ಸಣ್ಣ ಮಕ್ಕಳು ಅವರು ಶ್ರೀಮತಿಯವರು ಪಾಪ ಏಕಾಂಗಿಯಾಗಿ ಇವತ್ತು ಮಕ್ಕಳ ಜವಾಬ್ದಾರಿಯನ್ನು ಕೊಟ್ಟುಕೊಂಡು ಮಾಡುವಂಥದ್ದಿದೆ ಅವರು ಹಲವಾರು ಕನಸುಗಳನ್ನು ಕಂಡಿದ್ದರು ದೇವಸ್ಥಾನದ ವಿಚಾರದಲ್ಲಿ ಮತ್ತು ಊರಿನ ಹಲವಾರು ಕೆಲವು ಅಭಿವೃದ್ಧಿ ವಿಚಾರದಲ್ಲಿ ಈಗ ದೇವಸ್ಥಾನದ್ದು ಕೂಡ ನಾವು ಸರ್ಕಾರದಿಂದ ಸ್ಪಷ್ಟವಾದಂಥ ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ಕೊಡಿಸಿದ್ದೀವಿ ಆದಷ್ಟು ಸದ್ಯದಲ್ಲೇ ಅದು ದಾಖಲಾತಿಗಳಲ್ಲಿ ಬದಲಾವಣೆಗಳಾಗ್ತಕ್ಕಂಥದ್ದು ಅವರು ನನ್ನ ಹತ್ರ ನಿರಂತರವಾಗಿ ಬಂದು ಆ ವಿಚಾರವನ್ನು ಪ್ರಸ್ತಾವನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು ಅದು ಕೂಡ ಸರಿ ಮಾಡ್ತಕ್ಕಂಥ ಒಂದು ಸದ್ಯದಲ್ಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ ಇನ್ನು ಉಳಿದಾಗೆ ಬೇರೆ ಬೇರೆ ಏನು ವಿಚಾರಗಳಲ್ಲಿ ಅವರ ಕುಟುಂಬಕ್ಕೆ ನಮ್ಮ ಪುಟ್ಟರಾಜ್ನವರು ಮತ್ತು ಅವರು ಅಣ್ಣ ವೆಂಕಟೇಶನವರು ಅವರ ಸಹೋದರರು ಸತೀಶ್ ಅವರು ಎಲ್ಲರೂ ಇವತ್ತು ಒಬ್ಬಪ್ಪ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಅವರ ಶ್ರೀಮತಿಯವರು ಮಕ್ಕಳ ಜೊತೆ ನಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅವರ ನೆನಪು ಸದಾ ನಮ್ಮಲ್ಲಿ ಸಂತೋಷ್ ಅವರ ನೆನಪು ನಮ್ಮಲ್ಲಿ ಇರ್ತದೆ ಅಂತ ಒಬ್ಬ ಒಳ್ಳೆಯ ಉತ್ತಮ ಒಬ್ಬ ಏನೋ ಒಂದು ಒಬ್ಬ ಹ್ಯೂಮನ್ ಬೀಯಿಂಗ್ ಹೇಳಿ ಹೇಳ್ತೀವಿ ಒಬ್ಬ ಮನುಷ್ಯ ಸಿಗ್ತಕ್ಕಂಥದ್ದು ಭಾಳ ವಿರಳ ಯಾಕಂದರೆ ಭಾಳ ಲವಿಕೆಯಿಂದ ಎಷ್ಟೇ ಅವನಿಗೆ ದುಃಖ ಇದ್ದರೂ ಕೂಡ ಯಾವತ್ತೂ ಅವ್ನು ಯಾವತ್ತು ಯಾರತ್ರ ದುಃಖ ಅನ್ನೋದು ವ್ಯಕ್ತಪಡಿಸಿಲ್ಲ ಖುಷ್ಯಾಗೆ ಜಾಲಿಯಾಗಿ ಒಂದು ರೀತಿ ಎಲ್ಲರ ಎಲ್ಲರತ್ರ ಯಾರನ್ನೂ ದ್ವೇಷ ಮಾಡುವಂಥದ್ದಾಗ್ಬೋದು ಯಾರ ಮೇಲೆ ಜಗಳ ಮಾಡುವಂಥದ್ದಾಗ್ಬೋದು ಯಾವುದೂ ಆ ರೀತಿ ನಡವಳಿಕೆ ಇರಲಿಲ್ಲ ಬಹುಶಃ ಅದು ಬಹಳ ಒಳ್ಳೆಯ ಗುಣಗಳು ಜಾಸ್ತಿ ಆಗಬೇಕು ಅಂತ ಬಹುಶಃ ನಾವು ಅನ್ಕೋಬೇಕಾಗುತ್ತೆ ಅದರಿಂದ ಇವತ್ತು ನಾನು ಬರತಕ್ಕಂಥದ್ದಾಗಿದೆ ಅವರು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ ಬೆಲ್ಲುಟಿ ಸಂತೋಷ್ ಹಾಗೂ ನಾನು ಬಾಲ್ಯದಿಂದಲೇ ಸ್ನೇಹಿತರಾಗಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ದುಡಿದಿದ್ದು ಯುವ ಕಾಂಗ್ರೆಸ್ ಅನ್ನು ಕಟ್ಟಲು ಸಾಕಷ್ಟು ಶ್ರಮಪಟ್ಟಿದ್ದು ಬೆಲ್ಲುಟಿ ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದ ಪರಿಸರದ ಬಗ್ಗೆ ಪ್ರಾಣಿ ಪಕ್ಷಿಗಳ ಬಗ್ಗೆ ಸಾಕಷ್ಟು ಒತ್ತು ಕೊಟ್ಟಿದ್ದ ಕೆರೆ ಕಟ್ಟೆಗಳನ್ನು ಕಟ್ಟಲು ಇನ್ನೂ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಜನಪ್ರಿಯವಾಗಿದ್ದಂತಹ ಸಂತೋಷ್ ನಮ್ಮನ್ನೆಲ್ಲ ಅಗಲಿ ದೂರದ ಊರಿಗೆ ಹೋಗಿರುವುದು ಬಹಳಷ್ಟು ನೋವುಂಟು ಮಾಡಿದ ಆದರೆ ಆತನ ನೆನಪಿನಲ್ಲಿ ಆತನ ಕನಸುಗಳನ್ನು ಈಡೇರಿಸುವ ಕೆಲಸವನ್ನು ಮಾಡುತ್ತೇವೆ ಎಂದು ತಿಳಿಸಿದರು ಬಹಳಷ್ಟು ನಮಗೆ ನಾವು ಸ್ನೇಹಿತರು ಕಾಂಗ್ರೆಸ್ ಪಕ್ಷದ ಕಟ್ಟಿ ಯುವ ಕಾಂಗ್ರೆಸ್ನ ಕಟ್ಟುವಂತದ್ದು ಮತ್ತೆ ಇತರ ಚುನಾವಣೆಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟವಾದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಂತವ್ರು ಎಲ್ಲದಕ್ಕೂ ಮಿಗಿಲಾಗಿ ಒಬ್ಬ ಒಳ್ಳೆ ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯ ಮೂಡಿಸ್ಕೊಡೋಂಥದ್ದು ಮತ್ತು ಎಲ್ಲ ಒಂದು ಕಡೆ ಪ್ರಕೃತಿ ವಿಚಾರವಾಗಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದು ಪ್ರಾಣಿ ಪಕ್ಷದ ಬಗ್ಗೆ ತೆಗೆದು ಇರೋಂಥದ್ದು ಗಿಡ ಮರ ಇಡೋಂಥದ್ದು ಪ್ರಾಣಿ ಸಂಕುಲನ ಕಾಪಾಡುವಂಥದ್ದು ಕೆರೆ ಕಟ್ಟೆಗಳನ್ನ ಕಟ್ಟೋಂಥದ್ದು ಕಲ್ಯಾಣಿ ನಿರ್ಮಾಣ ಮಾಡಿ ಪುನರುಜ್ಜೀವನಗೊಳಿಸುವಂಥದ್ದು ಈ ರೀತಿ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಸಂತೋಷ ಭಾಳಷ್ಟು ಜನಪ್ರಿಯ ಆಗ್ತಾ ಇರೋಂಥ ವಾತಾವರಣದಲ್ಲಿ ಬೆಳ್ಳೂಟಿ ಗ್ರಾಮ ಭಾಳಷ್ಟು ಪ್ರಚಲಿತ ಆಗೋದಕ್ಕೆ ಸಂತೋಷ ಪಾತ್ರನು ಬಹಳ ಮುಖ್ಯ ಅಂತೇಳಿ ನಾವು ಹೇಳ ಸ್ಮರಿಸ್ಬೇಕಾಗ್ತದೆ ಭಾಳಷ್ಟು ಸಕ್ರಿಯವಾಗಿ ಲವಲಿಕೆಯಿಂದ ಎಷ್ಟು ಸಂತೋಷ ಅಂದರೆ ಎಲ್ಲ ಕಡೆಯೂ ಸಹ ಸಂತೋಷ ಸಂತೋಷ ಸಂತಸ ಮನೆ ಮಾಡ್ತಾಯಿತ್ತು ನಕ್ಕಿ ನಕ್ಕಿ ಸಹ ಇವೆಲ್ಲ ಹೊಟ್ಟೆ ಉನ್ನಾಗ್ತಾ ಇತ್ತು ಅಷ್ಟು ಮಟ್ಟಿಗೆ ಅವನು ಎಲ್ಲರೂ ನೋವು ನಿವಾರಣೆ ಮಾಡ್ತಾ ಇಲ್ಲ ಅಂದ್ರೆ ಅವನ ನೋವು ಏನಿತ್ತು ಪರಿಸ್ಥಿತಿ ನಮ್ಗೆ ಅರ್ಥ ಆಗಲಿಲ್ಲ ಅರ್ಥ ಆಗೋಷ್ಟಲ್ಲಿ ನಮ್ಮನ್ನೆಲ್ಲ ಕೈ ಬಿಟ್ಟು ದೂರದವರು ಒಟ್ಟು ಬಿಟ್ಟ ಸೊ ಆದರೆ ನಮಗೆ ಎಲ್ಲೋ ಒಂದು ಕಡೆ ಧೈರ್ಯ ಅವನು ನಮ್ಮ ಜೊತೆ ಇದ್ದಾನೆ ಸಮಾಜಕ್ಕೆ ಅವನ ಏನಿದೆ ಅದೆಲ್ಲವೂ ಸಹ ನಾವು ಅಂತ ಕೆಲಸ ಮಾಡೋಂಥದ್ದು ಅದ್ರ ಜೊತೆಗೆ ಕುಟುಂಬದ ಜೊತೆಗೂ ಸಹ ನಾವೆಲ್ಲ ನಿಂತು ಅವರ ಮೆನಗಿಲ್ವಂಥದ್ದು ಸಚಿವರಾದಿಯಾಗಿ ನಾವೆಲ್ಲರೂ ಸಹ ಅವರ ಕುಟುಂಬಕ್ಕೆ ಧೈರ್ಯವಾಗಿರುವಂಥದ್ದು ಆಗಬೇಕು ಮುಂದಿನ ದಿನಗಳಲ್ಲಿ ಅವ್ನು ಕಟ್ಟಂಥ ಕನಸು ಆ ಚೌಟ್ರಿ ಮತ್ತು ಪುನರ್ಜೀವನ ಆಗಿದೆ ಬಡವರೆಲ್ಲಂದೂ ಸಹ ಈಗ ಮದುವೆ ಆಗ್ತಾಯಿದೆ ಅದನ್ನು ಒಂದು ಸುಧಾರಣೆ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಅವರ ಕುಟುಂಬದ ಸಹ ಜವಾಬ್ದಾರಿ ತೊಗೋದು ಹೀಗಾಗಿ ಎಲ್ಲರೂ ಸಹಕಾರ ಇರಲಿ ಅಂತ ಹೇಳಿ ಆ ಈ ಸಂದರ್ಭದಲ್ಲಿ ಒಂದು ವರ್ಷ ಆಗಿದೆ ಅವನ ನೆನಪು ಸದಾ ನಮ್ಮನ್ನು ಚಿರಸ್ಮರಣೀಯವಾಗಿರ್ತದೆ ಸೊ ಎಲ್ರಿಗೂ ಭಾಳ ಉತ್ತಮವಾದಂಥ ಪ್ರೀತಿ ಸಂತೋಷ ಸಂತೋಷಕ್ಕಾಗಿ ಅವನಿಗೆ ಚಿರಶಾಂತಿ ಸಿಗಲಿ ಅವನ ಆತ್ಮಕ್ಕೆ ಸಹ ನಮ್ಮ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಬೆಳ್ಳುಟ್ಟಿ ವೆಂಕಟೇಶ್ ಬೋದ್ಗುರು ಸುರೇಶ್ ಜಪ್ತಿ ಹೊಸಳ್ಳಿ ಪ್ರಕಾಶ್ ಮುನಿಯಪ್ಪ ಗೋಪಾಲಪ್ಪ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಚಂದ್ರು ಶಿಡ್ಲಘಟ್ಟ ರಾಜ್ಕುಮಾರ್ ವರದರಾಜು ಸುಕ್ತೂರು ನಾಗೇಶ್ ಮಳ್ಮಾಚನಹಳ್ಳಿ ಮುನಿರಾಜು ಸಂತೋಷ್ ರಮೇಶ್ ತುಮನಹಳ್ಳಿ ವೆಂಕಟೇಶ್ ಯೂತ್ ಕಾಂಗ್ರೆಸ್ ದರ್ಶನ್ ರಾಕೇಶ್ ರವಿ ಸೇರಿದಂತೆ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದರು ಮಳ್ಮಾಚನಹಳ್ಳಿ ಗೋವರ್ಧನ್